ನಮಸ್ಕಾರ ರೀ ಎಲ್ಲರಿಗೂ, welcome back to Meghanas cooking channel. ಇವತ್ತು ಅಗದಿ ಸ್ಮೂತ್ ಆ್ಯಂಡ್ ಪರ್ಫೆಕ್ಟ್ ಆಗಿರೋಂಥ ತಟ್ಟೆ ಇಡ್ಲಿ ಮಾಡಾಕತ್ತಾನಿ. ಭಾಳ ಮಸ್ತ್ ಬಂದವು. ನೀವು ಈ ಟ್ರಿಕ್ಸ್ನ ಫಾಲೋ ಮಾಡಿ ಈ ಥರ ತಟ್ಟೆ ಇಡ್ಲಿ ಮಾಡಿರಿ, ಮಸ್ತ್ ಬರ್ತವು, ಭಾಳ ಇಷ್ಟಪಡ್ತಾರೆ ಮನೆ ಮಂದೆಲ್ಲ, ಭಾಳ ಇಷ್ಟಪಟ್ಟು ತಿಂದಾರ ಇದನ್ನು. ಹಂಗೆ ನಾವು ಒಂದು ಸಣ್ಣ ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡಾಕತ್ತೀರಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ನೋಡಾಕತ್ತಿರ like ಕೊಟ್ಟು ಹಂಗೆ ಒಂದು ಕಮೆಂಟ್ ಮಾಡಿರಿ. ಹಂಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಮೊದ್ಲಿಗೆ ನಾನಿಲ್ಲಿ ಅಕ್ಕಿ ಉದ್ದಿನ ಬೇಳೆ ನೆನೆ ಹಾಕ್ಯನಾಕತ್ತೇನೆ ರೀ. ಆ ಅಕ್ಕಿನ ರೇಷನ್ ಅಕ್ಕಿ ಅಂದ್ರೆ ಸೊಸೈಟಿ ಅಕ್ಕಿ ಅಂತ ತಗೊತೇವಲ್ಲ, ಆ ಸೊಸೈಟಿ ಅಕ್ಕಿನ ಈ ಇಡ್ಲಿ ಮಾಡಾಕ ಯೂಸ್ ಮಾಡಾಕತ್ತಾನಿ. ಹೆಂಗೆ ಗ್ಲಾಸ್ ತೋರಿಸಿದ್ನಲ್ಲ, ಆ ಗ್ಲಾಸ್ನ್ಯಾಗ ಐದು ಗ್ಲಾಸ್ನಷ್ಟು ಸೊಸೈಟಿ ರೈಸ್ನ ಯೂಸ್ ಮಾಡಾಕತ್ತೇನೆ ರೀ. ಅದ ಗ್ಲಾಸ್ ಮೆಜರ್ಮೆಂಟ್ ಒಳಗೆ ಒಂದು ಗ್ಲಾಸ್ನಷ್ಟು ಉದ್ದಿನಬೇಳೆ ಹಾಕಕತ್ತಾನಿ. ಹಂಗೆ ಎರಡು ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ಬೇಕು ರೀ. ಉದ್ದಿನಬೇಳೆ ಮೆಂತ್ಯಕಾಳನ್ನ ಸಪ್ರೇಟ್ ನೆನೆ ಹಾಕ್ಯಾರಿ, ನೆನಪಿರಲಿ. ಹಂಗಾನ ಇದ್ರಾಗ ಭಾಳ ಡಸ್ಟ್ ಇರ್ತೈತೆ ಅಂಥೇಳಿ ಚಲೋ ಹೊತ್ನ್ಯಾಗ ಇನ್ನು ಅಕ್ಕಿ ಮ್ಯಾಗ ನೀರು ಬರಂಗೆ ಹಾಕಿ ಒಂದು ಮೂರಿಂದ ನಾಲ್ಕು ಸರಿ ಸ್ವಚ್ಛಾಗ ತೊಳಿಬೇಕು ನೋಡಿರಿ. ಮ್ಯಾಗ ಮತ್ತೆ ನೀರು ಹಾಕಿದ್ರೆ ತಿಳಿ ಹಂಗೆ ಕುತ್ಕೋಬೇಕು, ಅಷ್ಟು ಚಲೋ ಹೊತ್ನ್ಯಾಗ ತೊಳಿಬೇಕು. ಹಿಂಗೆ ಒಂದು ಮೂರು ನಾಲ್ಕು ಸರಿ ಕಿವುಚಿ ಕಿವುಚಿ ತೊಳೆದ್ಬಿಟ್ರೆ ಅಕ್ಕಿಯಾಗಿರೋದು ಹಂಗೆ ಉದ್ದಿನ ಬೇಳೆಗಿರೋ ಡಸ್ಟ್ ಎಲ್ಲ ಹೋಗಿ ಸ್ವಚ್ಛಗೆ ಆಗಿ ಚಂದಾಗ ನೆನಿತಾವೆ ನೋಡಿರಿ. ನೀವು ಅಕ್ಕಿ ಎಷ್ಟು ತೊಳಿತೀರಲ್ಲ ಇಡ್ಲಿ ಅಷ್ಟು ಚಂದಾಗ ಬೆಳ್ಳಗೆ ಬರ್ತಾವೆ ನೋಡಿರಿ. ಇದು ಒಂದು ಟ್ರಿಕ್ಸ್. ಹಿಂಗೆ ಮೂರಿಂದ ನಾಲ್ಕು ಸರಿ ಸ್ವಚ್ಛ ತೊಳ್ಕೊಂಡು ಬಂದಿಂದ ನೋಡಿರಿ, ನೀರು ಹಾಕಿದ್ರೆ ನೀರು ಹಿಂಗೆ ತಿಳಿ ಬರ್ಬೇಕು. ಹಿಂಗೆ ತಿಳಿ ಬರೋ ತನಕನೂ ಚಂದಾಗ ತೊಳಿಬೇಕು, ನೆನಪಿರಲಿ. ಈಗ ತೊಳೆದು ಒಂದು ಎಂಟರಿಂದ ಒಂಬತ್ತು ತಾಸು ನೆನೆ ಇಡಾಕತ್ತೇನೆ ರೀ. ನಾ ಬೆಳಗ್ಗೆನ ತೊಳೆದಿಟ್ಟನಿ, ಇದನ್ನ ರಾತ್ರಿನ ಮಿಕ್ಸಿ ಮಾಡ್ಬೇಕಂತಂದು ಹೇಳಿ ನೋಡಿರಿ. ರಾತ್ರಿ ಎಂಟು ಗಂಟೆ ಆಗೈತಿ, ಅವಾಗ ಓಪನ್ ಮಾಡಾಕತ್ತೀನಿ. ಚಂದಾಗ ನೆಂದವು ನೋಡಿರಿ ಅಕ್ಕಿ ಉದ್ದಿನ ಬ್ಯಾಳಿ. ಇದಕ್ಕೆ ನೀವು ಅನ್ಕೊಳಕತ್ತಿರ್ಬೇಕು ಅವಲಕ್ಕಿನ ಹಾಕಿಲ್ಲಲ್ಲ, ಅವಲಕ್ಕಿ ಹಾಕದಂಗೆ ಹೆಂಗೆ ಇಡ್ಲಿ ಮಾಡ್ತಾರ ಅಂದು. ಇವತ್ತು ಮಾಡಿ ತೋರಿಸ್ತಾನೆ ನೋಡಿರಿ, ಅವಲಕ್ಕಿ ಹಾಕದಂಗೆ ಇಡ್ಲಿ ಭಾಳ ಸ್ಮೂತಾಗಿ ಬರಂಗೆ. ಈ ಉದ್ದಿನ ಬ್ಯಾಳೆ ನೀರು ತೆಗೆದ್ಬಿಟ್ಟು ಸ್ವಲ್ಪ ಬ್ಯಾಳೆ ಹಾಕ್ಯಂಡು ಆಮಂತ್ರ ಏನು ನೆನೆ ಇಟ್ಟಿದ್ವಲ್ಲ ಅದ ಉದ್ದಿನ ಬ್ಯಾಳೆ ನೀರು ಹಾಕಿ ಹಿಂಗೆ ಸಣ್ಣಕ್ಕೆ ರುಬ್ಬಕ್ಕೆ ನೋಡಿರಿ. ಹಿಟ್ಟು ಹಿಂಗೆ ಪ್ಲಫಿ ಥರ ಬರ್ಬೇಕು, ಹಿಂಗೆ ಕೈಯಾಗ ಹಗುರ್ ಬಂದಿರ್ಬೇಕು, ಆ ಥರ ನುಣ್ಣಗೆ ರುಬ್ಬಕ್ಕೆ ನೋಡಿರಿ. ಹಿಂಗೆ ರುಬ್ಕ್ಯಂಡಿಂದ ಒಂದು ದೊಡ್ಡ ಪಾತ್ರೆ ಒಳಗೆ ಉದ್ದಿನ ಬೇಳೆ ಹಿಟ್ಟು ತೆಗೆದ್ಬಿಟ್ರಿ. ಹಂಗನ ಅಕ್ಕಿನೂ ಹಾಕಿ ಸ್ವ ಸ್ವಲ್ಪ ನೀರು ಹಾಕಿ ಚಂದಾಗ ಗ್ರೈಂಡ್ ಮಾಡಿರಿ. ನಂತರ ನಾನಿಲ್ಲಿ ಅವಲಕ್ಕಿ ಬದಲಿ ಅನ್ನ ಯೂಸ್ ಮಾಡಾಕತ್ತೀನಿ. ಇದು ಎರಡನೇ ಟ್ರಿಕ್ಸ್ ರೀ. ಅವಲಕ್ಕಿ ಬದಲಿ ಅನ್ನ ಯೂಸ್ ಮಾಡಿದ್ರೆ ಭಾಳ ಮೆತ್ತಗೆ ಬರ್ತವೆ, ಹಾಗಾಗಿ ಅನ್ನನ ಹಾಕಕತ್ತೀನಿ.
ನೀವು ಅನ್ನ ಹಾಕಿ ಒಂದು ಸರಿ ಮಾಡಿ ನೋಡಿರಿ, ಗೊತ್ತಾಕತ್ತೆ ನಿಮ್ಗೆ. ಈ ಅನ್ನಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಅಗದಿ ಪರ್ಫೆಕ್ಟ್, ಅಗದಿ ಸ್ಮೂತ್ ಅಂದ್ರೆ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಂಬರ್ಬೇಕು ನೋಡ್ರಿ. ಭಾಳ ಪರ್ಫೆಕ್ಟ್ ಬರ್ತಾವೆ ಇಡ್ಲಿ, ಒಂದು ಚೂರು ಫೇಲ್ ಆಗಂಗಿಲ್ಲ. ಈ ಅಕ್ಕಿ ಆಮೇಲೆ ಉದ್ದಿನಬೇಳೆ ಹಿಟ್ಟೇನು ಹಾಕಿರ್ತಾವಲ್ರಿ, ಅದ್ರ ಮ್ಯಾಗ ಈ ಅನ್ನ ಹಾಕಿದ್ದ ಹಿಟ್ಟನ್ನ ಹಿಂಗೆ ಅದಕ್ಕೂ ಕೂಡ ಹಾಕ್ಯಣ ನೋಡ್ರಿ. ಎಲ್ಲಾನು ಹಾಕಿಬಿಟ್ಟು ಚಮಚದಕ್ಕಿಂತನೂ ಕೈಯೇ ಯೂಸ್ ಮಾಡ್ಬೇಕ್ರಿ. ಹಂಗಾರ ಇಡ್ಲಿ ಹಿಟ್ಟು ಭಾಳ ಹುದುಗಿ ಬರ್ತೈತಿ, ಮಸ್ತ್ ಉಬ್ಬಿ ಬರ್ತೈತಿ ನೋಡ್ರಿ. ಈ ರೀತಿ ಚಂದಗ ಪ್ಲಫಿ ಆಗ್ಬೇಕು ಹಿಟ್ಟು. ಹಂಗೆ ಪ್ಲಫಿ ಬರತನ ಕೈನ್ಯಾಗ ಹಿಂಗೆ ಬೀಟ್ ಮಾಡಿ ಮಾಡಿ ಚಂದಗ ಹಿಟ್ಟು ಕಲಸ್ಬೇಕು ನೋಡ್ರಿ. ಹಿಂಗೆ ಎಷ್ಟು ಹಿಟ್ಟು ಕಲಸ್ತಿರಲ್ಲ ಇಡ್ಲಿ ಅಷ್ಟು ಸ್ಮೂತ್ ಬರ್ತವೆ. ಹಿಂಗೆ ಕಲಸಿ ಹಿಂಗೊಂದು ಮುಚ್ಚಳ ಮುಚ್ಚಿ ಇಡನ್ರಿ. ಇವಾಗ ಬೆಳಗ್ಗೆ ಇದನ್ನು ತೆಗೆದು ಅದಕ್ಕೊಂದು ಸ್ವಲ್ಪ ಉಪ್ಪು ಹಂಗೆ ಒಂದು ಸ್ವಲ್ಪ ಸೋಡಾ ಹಾಕಿ ಚಂದ ಕೈಯಾಡನ್ರಿ. ಹಿಂಗೆ ಚಂದ ಕೈಯಾಡಿ ಒಂದು ಹತ್ತು ನಿಮಿಷ ಹಂಗೆ ಬಿಡ್ಬೇಕ್ರಿ. ನಂತರ ಈ ತಟ್ಟಿ ಇಡ್ಲಿ ಸೆಟ್ ಇರ್ತಾವಲ್ಲ ಅದನ್ನು ತಗೊಂಡು ಅದಕ್ಕೆ ಚಂದಗ ಆಯಿಲ್ನ ಗ್ರೀಸ್ ಮಾಡ್ಬೇಕು. ಹಂಗೆ ಒಂದು ಎರಡು ಎರಡು ಸ್ಪೂನಷ್ಟು ಹಿಟ್ಟನ್ನ ಹಾಕಿ ಹಿಂಗೆ ನೋಡಿರಿ, ಹಿಂಗೆ ಇಡ್ರಿ ನೀಟಾಗಿ. ಆಮೇಲೆ ಅದು ಸ್ಟ್ಯಾಂಡ್ ಇರ್ತೈತಲ್ಲ ಅದ್ರಾಗ ಒಂದೊಂದು ಹಿಂಗೆ ಹಾಕ್ಬೇಕು ನೋಡಿರಿ. ನೋಡಿರಿ, ನಾರ್ಮಲ್ ಇಡ್ಲಿಕ್ಕಿಂತ ಈ ತಟ್ಟಿ ಇಡ್ಲಿನ ಭಾಳ ಇಷ್ಟಪಡ್ತಾರೆ. ಸಣ್ಣ ಹುಡ್ರಂತ್ರ ಭಾಳ ಇಷ್ಟಪಟ್ಟು ತಿಂತಾರೆ. ಮನ್ಯಾಗ ಈ ವಯಸ್ಸಾದವ್ರು ಇದ್ಬಿಟ್ರಂತ್ರ ಈ ರೀತಿ ಇಡ್ಲಿ ಮಾಡಿದ್ರೆ ಖುಷಿನ ಖುಷಿ ರೀ ಅವರಿಗೆ. ಹಾಗಾಗಿ ನೀವು ಒಂದು ಸರಿ ಮಾಡಿಕೊಡ್ರಿ, ನಿಮ್ಮ ಮನೆ ಮಂದಿ ಎಲ್ಲ ಇಷ್ಟಪಡ್ತಾರೆ. ಹಿಂಗೆ ಸೆಟ್ಟಿಗೆ ಹಾಕಿ ನಾವೇನು ಇಡ್ಲಿ ಬೇಯಿಸ್ತೇವಲ್ಲ ಅದ ಕುಕ್ಕರ್ಗೆ ಹಾಕಿ ಮ್ಯಾಗ ಮುಚ್ಚಳ ಮುಚ್ಚಿ ಇದನ್ನು ಒಂದು ಎಂಟರಿಂದ ಹತ್ತು ನಿಮಿಷ ಚಂದ ಬೇಯಿಸ್ಬಿಟ್ರೆ ಈ ರೀತಿ ತಟ್ಟಿ ಇಡ್ಲಿ ರೆಡಿ ಆಕಾವ ನೋಡ್ರಿ. ನೋಡ್ರಿ, ನೋಡಾಕನ ಇಷ್ಟು ಚಂದ ಬಂದವ, ಕೈಯಾಗ ಹಂಗೆ ಬೆಣ್ಣೆ ಬೆಣ್ಣೆ ಹಿಡ್ದಂಗೆ ಆಕತಿ, ಅಷ್ಟು ಸ್ಮೂತ್ ಬಂದವ ನೋಡ್ರಿ. ಅವಲಕ್ಕಿ ಹಾಕ್ಲಿಲ್ಲಂಗೆ ನಾ ಇಡ್ಲಿ ಎಷ್ಟು ಸ್ಮೂತಾಗಿ ಮಾಡೇನಿ ಅಂತಂದು ಗೊತ್ತಾಕತ್ತಲ್ಲ. ನೀವು ಹಿಂಗೆ ಮಾಡಿರಿ, ಭಾಳ ಇಷ್ಟಪಡ್ತೀರಿ ಎಲ್ಲರೂ. ನೋಡ್ರಿ, ತೆಗಿಯೋದು ಏನು ಅಗದಿ ಕಷ್ಟ ಇಲ್ಲ, ಭಾಳ ಸುಲಭವಾಗಿ ತೆಗಿಬೋದು ನೋಡ್ರಿ. ಕೈಯಾಗ ಹಿಡ್ಯಾಕರ ಒಂದು ಖುಷಿ ಅನಿಸುತ್ತೆ, ಅಷ್ಟು ಮೆತ್ತಗೆ ಬಂದವು. ಈ ರೆಸಿಪಿ ಇಷ್ಟ ಆಗೈತೆ ಅನ್ಕೊಂಡನ್ರಿ. ಇಷ್ಟ ಆದ್ರೆ ಖಂಡಿತವಾಗ್ಲೂ ಒಂದು like ಕೊಟ್ಟು ಕಮೆಂಟ್ ಮಾಡಿರಿ. ಹಂಗನ ನೀವು ಈ ರೀತಿ ಇದೇ ಪ್ರಾಸೆಸ್ನಾಗ ತಟ್ಟಿ ಇಡ್ಲಿ ಟ್ರೈ ಮಾಡಿರಿ, ಮನೆ ಮಂದಿಗೆಲ್ಲ ಕೊಟ್ಟು ಟೇಸ್ಟ್ ಹೆಂಗೆ ಬಂತಂದು ಹೇಳಿ ತಿಳ್ಕರ್ರಿ. ಇದುವರೆಗೂ ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೀ. ನಮ್ಮ ಚಾನಲ್ಗೆ ಹಿಂಗೆ ಸಪೋರ್ಟ್ ಮಾಡ್ಕೊತನೇ ಇರ್ರಿ. ಇನ್ನಷ್ಟು ಹೊಸ ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾ ಹೊಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಧನ್ಯವಾದಗಳು.